ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಕಮಿಷನ್ ಇಲ್ಲ, ಫೀಸ್ ಇಲ್ಲದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್ ಇದಾಗಿದೆ. ಹಾಗೆ ನಿಮ್ಮ ಒಂದು ವಾಹನ ಮಾರಾಟ ಮಾಡಿಸಬೇಕಾದ್ರೆ ವಾಹನದ ನಾಲ್ಕು ಭಾವ ಚಿತ್ರಗಳು ಹಾಗೆ ನಾಲ್ಕು ಫೋಟೋಗಳು ನಮಗೆ ಕಳಿಸಿಕೊಟ್ರೆ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೀವಿ. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಾಹನ ನ್ಯೂ ಹಾಲ್ಯಾಂಡ್ ಸ್ನೇಹಿತರೆ, 2009ರ ಮಾಡಲ್ ಇದಾಗಿದೆ. ನ್ಯೂ ಹಾಲ್ಯಾಂಡ್ 2009ರ ಮಾಡಲ್ ಇದಾಗಿದೆ ಸ್ನೇಹಿತರೆ. ಇದರ ಒಂದು ಲೊಕೇಶನ್ ನೋಡುವುದಾದರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಎಂಬ ಸ್ಥಳದಲ್ಲಿ ಮಾರಾಟಕ್ಕಿದೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ನೇರವಾಗಿ ಕರೆ ಮಾಡಿ ಮಾತಾಡಿ. ಇದು ಡೋಸರ್ಗಾಗಿ ಉಪಯೋಗಿಸಿರುವ ಒಂದು ವಾಹನ ಆಗಿದೆ. ಹಾಗೆ ಫಸ್ಟ್ ಓನರ್ ವಾಹನ ಆಗಿದೆ. ಇದರ ಬೆಲೆ 4,90,000 ಹೇಳಿದ್ದಾರೆ. 2009ರ ಮಾಡಲು. ನೇರವಾಗಿ ಕರೆ ಮಾಡಿ ಮಾತನಾಡಿ. ಒಂದು ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತದೆ. ಹೆಚ್ಚಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.